ಹಾಯ್ ಎಲ್ಲರಿಗೂ ನಮಸ್ಕಾರ, welcome to our YouTube channel. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮಲೇಷ್ಯಾನ ತೋರಿಸ್ತಾ ಇದ್ದೀನಿ. ಹೋದ್ ವಿಡಿಯೋದಲ್ಲೂ ಮಲೇಷ್ಯಾನ ತೋರಿಸಿದ್ದೆ, ಈ ವಿಡಿಯೋದಲ್ಲೂ ಮತ್ತೆ ಮಲೇಷ್ಯಾನ ತೋರಿಸ್ತಾ ಇದ್ದೀನಿ. ನೋಡೋಕ್ಕೆ ಸುಮಾರು ಜಾಗಗಳಿದೆ, ಹೋಗೋಕ್ಕೂ ಕೂಡ ಸುಮಾರು ಜಾಗಗಳಿದೆ. ಆದರೆ ನಾನು ಹೋಗಿರುವ ಜಾಗದಲ್ಲಿ ಓಡಾಡಿಕೊಂಡು ವಿಡಿಯೋನ ಮಾಡಿಕೊಂಡು ನಾನು ನಿಮಗೆ ಒಂದು ವಿಡಿಯೋಗಳನ್ನ ತೋರಿಸ್ತಾ ಇದ್ದೀನಿ ಯೂಟ್ಯೂಬ್ ಮುಖಾಂತರ. ನೋಡಿ, ನಾನಿರುವುದು ಅಕ್ಟೋಬರ್ ಮಂತಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಈ ಒಂದು ಜಾಗದಲ್ಲಿ ಇದ್ದೀನಿ. ಸೊ ಹಾಗಾಗಿ ನಿಮ್ಗೆ ಇಲ್ಲಿ ಈ ಟೈಮಲ್ಲಿ ಮಳೆ ಹುಯ್ತಿದೆ. ಮಲೇಷ್ಯಾದಲ್ಲಿರುವ ರೋಡಿನ ಗಲ್ಲಿಗಳು ಯಾವ ಥರ ಇದೆ ನೋಡಿ, ಬಿಲ್ಡಿಂಗ್ಗಳು ಯಾವ ಥರ ಇದೆ ನೋಡಿ, ಫುಟ್ಪಾತ್ಗಳು ಯಾವ ಥರ ಇದೆ ನೋಡಿ, ರೋಡ್ಗಳು ಯಾವ ಥರ ಇದೆ ನೋಡಿ, ಓಡಾಡುತ್ತಿರುವ ಕಾರುಗಳು ಯಾವ ಥರ ಇದೆ ನೋಡಿ, ಹೆಂಗಿದೆ ಮಲೇಷ್ಯಾ ನೋಡಿ, ನೋಡ್ತಾನೇ ಇರಿ. ಇಲ್ಲೂ ಕೂಡ ಕೆಲವರು ಏನಂತ ಹೇಳ್ತೀರಾ, ಭಿಕ್ಷೆ ಬಿಡುವವರು ಸುಮಾರು ಜನ ಇದ್ದಾರೆ. ನಮ್ಮ ದೇಶದಲ್ಲೇ ಅಂತಲ್ಲ, ಇಲ್ಲೂ ಸುಮಾರು ಜನ ಇದ್ದಾರೆ. ನೋಡಿದೆ ಸಿಕ್ಕಾಪಟ್ಟೆ ಕಡೆ, ಅದಕ್ಕೆ ಹೇಳ್ತಾ ಇದೀನಿ ಒಂದು ಮಾತನ್ನ. ಬಟ್ ತುಂಬಾನೇ ಆರ್ಗನೈಸ್ಡ್ ಆಗಿ ನೀಟಾಗಿ ಸಿಸ್ಟಮ್ನ ಇವ್ರು ಮಾಡಿದ್ದಾರೆ. ಈ ತರ ಒಂದು ಸಿಸ್ಟಮ್ ಇವರು ಅಡಾಪ್ಟ್ ಮಾಡ್ಕೊಂಡಿದ್ದಕ್ಕೇನೆ ಈ ತರ ಒಂದು ಗ್ರೋತ್ನ ಇವರು ಕಂಡಿದ್ದಾರೆ ಈ ಒಂದು ದೇಶದ ಅಭಿವೃದ್ಧಿ ವಿಷಯದಲ್ಲಿ ಅಂತ ಹೇಳ್ಬೋದು. ಮಲೇಷ್ಯಾದ ಬಗ್ಗೆ ಒಂದು ನಾಲ್ಕು ಮಾತುಗಳು ನಾನು ಆಲ್ರೆಡಿ ಓದ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ವಿಡಿಯೋದಲ್ಲಿ ಎಷ್ಟು ಹೇಳಿ ಏನ್ ಬೇರೆ ಹೇಳಿ ಅಂತ ನಂಗೆ ಗೊತ್ತಾಗ್ತಿಲ್ಲ, ಆದ್ರೂ ವಿಡಿಯೋ ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಸ್ ಸ್ಟಾಪ್ ಎಷ್ಟು ನೀಟಾಗಿ ಸಿಂಪಲ್ ಆಗಿ ಮಾಡಿದ್ದಾರೆ ನೋಡಿ. ನೋಡಿ, ನಾವು ರೋಡ್ ಕ್ರಾಸ್ ಮಾಡ್ತಾ ಇದ್ರೆ ಬರೋರೆಲ್ಲ ಹಂಗೆ ನಿಲ್ಲಿಸ್ತಾರೆ. ಇವು ಇಡಿಯೇಟ್ ಇವ ಇವು ಬೈಕ್ ಒಂದು ಮಾತ್ರ ಹಂಗೆ ರಪ್ಪ ಅಂತ ಹೊಟ್ಟೋದ. ಅವ್ನು ಮೋಸ್ಟ್ಲಿ ಕಾಮನ್ ಸೆನ್ಸ್ ಇಲ್ಲ ಬಿಡಿ, ಈ ದೇಶದಲ್ಲಿ ರೂಲ್ಸ್ ಹೆಂಗೆ ಫಾಲೋ ಮಾಡ್ಬೇಕಂತ ಅವ್ನಿಗೆ ಪಾಪ ಗೊತ್ತಿಲ್ಲ ಅವ್ನಿಗೆ. ಬಟ್ ಸುಮಾರು ಜನ ಸುಮ್ಮನೆ ಅಡ್ಡ, ಆಕ್ಚುಲಿ ನಾವು ತಪ್ಪೆ, ಸುಮ್ ಸುಮ್ಮನೆ ಹಂಗೆಲ್ಲ ಅಡ್ಡ ಹೋಗ್ಬಾರ್ದು. ಅಕಸ್ಮಾತಾಗಿ ಅಡ್ಡ ಹೋದ್ರು ಕೂಡ ಕಾರ್ ನಿಲ್ಲಿಸ್ಬಿಟ್ಟು ನಾವು ಹೋಗ್ಲಿ ಅಂತ ವೆಯ್ಟ್ ಮಾಡ್ತಾರೆ. ನಾವು ರೋಡ್ ಕ್ರಾಸ್ ಮಾಡಾದ್ಮೇಲೆ ಅವ್ರು ಮುಂದಕ್ಕೆ ಹೋಗ್ತಾರೆ. ಸುಮಾರು ಡೆವಲಪ್ ಆಗಿರೋ ಕಂಟ್ರೀಸಲ್ಲಿ ಇದು ಕಾಮನ್ ಫೀಚರು. ಮತ್ತೊಂದು ಸೆಲ್ಫಿ ವಿಡಿಯೋ, ನಾನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಕೊಳಕ್ಕೆ ಹೇಳಕ್ಕೆ. ರೋಡ್ ನೋಡಿ ಎಷ್ಟು ಸಲ ಹೇಳಿ, ಬಿಲ್ಡಿಂಗ್ ನೋಡಿ ಎಷ್ಟು ನೀಟಾಗಿದೆ ಅಂತ. ಇಲ್ಲೊಂದು ಹೋಟೆಲ್ ತುಂಬ ಹೊಟ್ಟೆ ಹಸಿತಿತ್ತು, Ali Baba and forty one dishes ಅಂದ್ಬಿಟ್ಟು ಈ ಒಂದು ಹೋಟೆಲ್ ಒಳಗಡೆ ಹೋಗ್ತಾ ಇದೀವಿ. ಈಗ ಒಳಗಡೆ ಬಂದ್ವಿ, ಹೋಟೆಲ್ ಯಾವ ಥರ ಇದೆ ಅಂತ ಕೂಡ ನೋಡಿ. ತುಂಬಾನೇ ಹೊಟ್ಟೆ ಹಸಿತಿದೆ, ಊಟ ಮಾಡಬೇಕು, ಅದಕ್ಕೆ ಊಟ ಮಾಡೋಣ ಅಂತ ಬಂದು ಈ ಹೋಟ್ಲು ಒಳಗಡೆ ಯಾವ ಥರ ಇದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ. ಮಲೇಷ್ಯಾದಲ್ಲಿರುವಂಥ ಒಂದು ಹೋಟೆಲ್ಲು, ಹೋಟೆಲಿನ ಒಳಗಡೆ ಹೆಂಗಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಊಟ ಎಲ್ಲ ಮಾಡಿದ್ಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ. ಊಟ ಆಯಿತು, ಎಲ್ಲ ಆಯಿತು, ಹೊರಗಡೆ ಬಂದೆ. ಹುಂಡೆ ಇದು ಸ್ಟಾರಿಯಾ ಅಂತ ಒಂದು ಕಾರು, ನಮ್ಮ ದೇಶದಲ್ಲಿ ಇದಿಲ್ಲ ಈ ಒಂದು ಮಾಡಲ್ಲು, ಈ ದೇಶದಲ್ಲಿ ಇತ್ತು. ಅದಕ್ಕೆ ಇದನ್ನ ಸುತ್ತು ಒಂದು ಪ್ರದಕ್ಷಿಣೆ ಹಾಕೊಂಡು ವಿಡಿಯೋ ಮಾಡ್ತಾ ಇದೀನಿ ನೋಡಿ. ಒಳಗಡೆ ಸರಿಯಾಗಿ ಝೂಮ್ ಮಾಡಿದೆ ಕಾಣ್ತಿಲ್ಲ, ಯಾಕಂದ್ರೆ ಇವರು ಲಾಕ್ ಮಾಡ್ಬಿಟ್ಟಿದ್ದಾರೆ, ಟಿಂಟ್ ಬೇರೆ ಇದೆ, ಒಳಗಡೆ ಏನೂ ಕಾಣಿಸ್ತಿಲ್ಲ ಸರಿಯಾಗಿ. ಮುಂದ್ಗಡೆ ಯಾವ ತರ ಇದೆ ಅಂತ ತೋರಿಸ್ತಾ ಇದೀನಿ ನೋಡಿ. ಕಾರ್ ಒಂಥರ ಡಿಫ್ರೆಂಟ್ ಆಗಿದೆ, ಕಾರ್ನಿವಲ್ ತರ ತರ ಇದೆ, ಹೆಚ್ಚು ಕಡಿಮೆ ಚೆನ್ನಾಗಿದೆ. ದೊಡ್ಡ ಕಾರು, ತುಂಬಾ ಜನ ಕುತ್ಕೊಂಡು ಓಡಾಡಬಹುದು ಈ ಕಾರಲ್ಲಿ.
ಬನ್ನಿ ಹಂಗೆ ಮುಂದಕ್ಕೆ ಸಾಗೋಣ. ಏನಿಲ್ಲ ಗುರು, ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಅವಾಗ ಅವಾಗ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ, ಅದನ್ನೇ ಎಲ್ಲ ಎಡಿಟ್ ಮಾಡ್ಬಿಟ್ಟು ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಹಾಕ್ತಾ ಇದ್ದೀನಿ. ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ ನೋಡಿ. ನೀವು ಲೈವ್ ಆಗಿ ಇಲ್ಲಿ ಬಂದು ನಿಂತ್ಕೊಂಡ್ರೆ ಯಾವ ತರ ಕಾಣುತ್ತೆ ಅಂತ ನೀವು ಫೀಲ್ ಮಾಡಿ, ಅವಾಗ ಒಂಚೂರು ನಿಮ್ಗೆ ಖುಷಿ ಕೊಡ್ಬೋದು. ನೀವೇ ಇಲ್ಲಿ ಓಡಾಡ್ತಾ ಇದ್ದೀರಾ ಅನ್ಕೊಳ್ಳಿ, ನೀವೇ ಒಳಗಡೆ ಇದ್ದೀರಾ ಅಂತ ಅನ್ಕೊಳ್ಳಿ, ಅಟ್ಲೀಸ್ಟ್ ಒಂದು ರೇಂಜಿಗೆ ಖುಷಿ ಕೊಡ್ಬೋದು. ಬಟ್ ಏನೇ ಆದ್ರೂ ಲೈವ್ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸೇ ಬೇರೆ. ಇದು ವಿಡಿಯೋ ನೋಡಿದ್ರೆ ಅಷ್ಟು ಅನ್ಸಲ್ಲ, ಇರೋದ್ರಲ್ಲಿ ಏನೋ ಒಂದು ಓಕೆ ಅನ್ನೋ ಥರ. ಯಾವುದೋ ಒಂದು ಗಲ್ಲಿ ಗಲ್ಲಿ ಒಳಗಡೆ ಎಲ್ಲಿದ್ದೀನಿ, ಹೆಂಗೆ, ಎಲ್ಲಿ ಯಾವ ಎಕ್ಸಾಕ್ಟ್ ಜಾಗ ಅಂತೆಲ್ಲ ಗೊತ್ತಿಲ್ಲ ನನಗೆ. ಓಕೆ, ಯಾವುದೋ ಒಂದು ಗಲ್ಲಿಲಿ ಓಡಾಡ್ಕೊಂಡು ಸುಮ್ಮನೆ ವಿಡಿಯೋ ಮಾಡೋದು, ಇನ್ನೇನು ಮಾಡೋದು ಇಲ್ಲಿ. ನೋಡಿ, ಇಲ್ಲಿ ಒಂಚೂರು ಗಲೀಜು ಗಲೀಜಾಗಿ ಇಟ್ಟವ್ರೆ, ಬಟ್ ಆದ್ರೂ ಪರವಾಗಿಲ್ಲ, ಸುಮಾರು ಕಡೆ ನೀಟಾಗಿದೆ. ಇಲ್ಲೆಲ್ಲ ಸ್ವಲ್ಪ ಹಳ್ಳ ಬಿದ್ದೋಗೈತೆ, ಹಳೆ ಗಾಡಿಗಳು, ಸ್ಕ್ರಾಪ್ ಗಾಡಿಗಳು, ಸ್ವಲ್ಪ ಕಿತ್ತೋಗಿರೋ ರೋಡ್ಗಳೆಲ್ಲ ಇದಾವೆ. ಇದು ಒಳಗಡೆ ಅಲ್ಲಲ್ಲೇ ಹಿಂಗಿರುತ್ತೆ ಬಿಡಿ, ಏನು ಮಾಡೋಕ್ಕಾಗಲ್ಲ. ಯಾವ ದೇಶ ಅಂತ ಅಂತ ತಗೊಂಡ್ರು ಕೂಡ ಎಷ್ಟೇ ನೀಟಾಗಿದ್ರು ಒಂಚೂರು ಅಲ್ಲಿ ಇಲ್ಲಿ ಈ ಥರ ಇದ್ದೇ ಇರುತ್ತೆ. ಪ್ರತಿಯೊಂದು ಪರ್ಫೆಕ್ಟ್ ಆಗಿರ್ಬೇಕಂದ್ರೆ ಇನ್ನೂ ಒಂದಷ್ಟು ವರ್ಷಗಳು ಹೋಗ್ಬೇಕು, ಅವಾಗೆಲ್ಲನೂ ಸರಿ ಹೋಗುತ್ತೆ. ಇಲ್ಲಿ ಕಸಗಳೆಲ್ಲ ಎತ್ಕೊಂಡು ಏನೋ ಮಾಡ್ತವ್ರೆ, ಮತ್ತೆ ಆ ಕಡೆ ಕಾರು ಡೆಂಟ್ ಮಾಡೋ ಐಟಮ್ ಅದು ಏನೇನೋ ಇಟ್ಟವ್ರೆ, ಇದು ಏನಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಒಟ್ನಲ್ಲಿ ವಿಡಿಯೋ ತೋರಿಸ್ತಾ ಇರೋದು ನೋಡಿ, ಮಲೇಷ್ಯಾದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಯಾವುದೋ ಒಂದು ರೋಡು ಈ ತರ ಇದೆ ಅಂತ ತೋರ್ಸಕ್ಕಷ್ಟೇ, ಇನ್ನೇನಿಲ್ಲ.
ಸರ್. ಹ್ಞೂ ಸರ್.
ಬರೀ ಮ್ಯೂಸಿಕ್ ಹಾಕೋ ಬದಲು ಏನಾರು ಒಂದು ಮಾತಾಡ್ಕೊಂಡಿರೋಣ ಅಂತ ಮಾತಾಡ್ತಾ ಇದೀನಿ, ಇನ್ನೇನ್ ಮಾಡೋದು.
ಈ ಕಡೆ ಆಚೆ ಕಡೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮಾತ್ರ ಕಣ್ಣಿಗೆ ಕಾಣ್ತವೆ, ಇವೆಲ್ಲ ಗೊತ್ತಿಲ್ಲ ಸರ್.
ನೋಡಿ, ಪಾರ್ಕಿಂಗು ಯಾವ ಸ್ಲಮ್ ಅಲ್ಲಾರು ತಗೊಂಡೋಗಿ, ಸ್ಲಮ್ ಅಂತ ಹೇಳಂಗಿಲ್ಲ ಸಾರಿ, ಬಟ್ ಯಾವುದೋ ಒಂದು ಮೂಲೆಯಲ್ಲಿ ತಗೊಂಡೋದ್ರು ಕೂಡ ಎಷ್ಟು ನೀಟಾಗಿ ಆರ್ಗನೈಸಾಗಿ ಪಾರ್ಕಿಂಗ್ ಮಾಡಿದ್ರೆ ಗಾಡಿಗಳು ಅಂತ ನೋಡಿ.
ಹಾಂ ಸರ್. ಹ್ಞೂ ಸರ್, ನೆನಪಿಗಿರಲಿ ಅಂತ ಸರ್.
है ना। अमेरिका कांग्रेस मतलब हमको आता नहीं तो कांग्रेस में क्या होता था, अमीर जैसा था सरकार हमारा है, इधर बैठा है ना करके।
ನಾವು ಹಂಗೆ ಕಾರಲ್ಲಿ ಒಳಗಡೆ ಹೋಗ್ತಾ ನಿಮಗೆ ವಿಡಿಯೋ ತೋರಿಸ್ತಿದ್ದೀನಿ. ಇದು ಎಂಥದೋ ಬಿಲ್ಡಿಂಗು ಮರ್ತೋಗ್ಬಿಟ್ಟಿದ್ದೀನಿ ನನಗೂ ಜ್ಞಾಪನ ಇಲ್ಲ ಬಿಡಿ ಹೋಲಿ.
तो बीजेपी वाले आ गए तो क्या करता है, अगर हमको आया इधर है पता नहीं, कल चालीस पचास साल से हम लड़ रहे थे, इसके लिए बढ़िया है, बांट लो करके ऐसा बोला था।
ಚೆನ್ನಾಗಿದೆ ಮಲೇಷ್ಯಾ. ನೀವು ಮಲೇಷ್ಯಾಗೆ ಏನಾದರೂ ಟೂರ್ ಪ್ಲಾನ್ ಮಾಡಿದ್ರೆ ಒಂದು ಫೋರ್ ಡೇಸ್ ಇಲ್ಲ ಫೈವ್ ಡೇಸ್ ಮಾಡ್ಕೊಳ್ಳಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಬೋರ್ ಆಗಿ ಹೋಗುತ್ತೆ. ಫೋರ್ ಫೈವ್ ಡೇಸಲ್ಲಿ ನೀವು ಕಂಪ್ಲೀಟಾಗಿ ಮಲೇಷ್ಯಾ ನೋಡ್ಬೋದು.
क्योंकि जब से बीजेपी
ಆಮೇಲೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ನಾನು ನಿಮಗೆ ಒಂದಷ್ಟು ಹೆಸರುಗಳು ಹಾಕಿದ್ದೀನಿ, ಮಲೇಷ್ಯಾ ಟೂರ್ ಪ್ಲಾನ್ ಮಾಡಿದ್ರೆ ಎಲ್ಲೆಲ್ಲೆಲ್ಲ ಹೋಗ್ಬೋದು, ಏನೇನೆಲ್ಲ ನೋಡ್ಬೋದು ಅಂತ.
मेरा मेरा हाथ से दो लाख का ट्रांसफर आठ लाख हो गया, वन लाख सिर्फ ट्रांसफर के लिए।
ಅದು ನೀವು ನೋಡ್ಕೊಳ್ಳಿ, ಸ್ಕ್ರೀನ್ ಶಾಟ್ ಹೊಡೆದು ಎತ್ಕೊಳ್ಳಿ ಫಾಸ್ಟಾಗಿ ಏನಾದ್ರು ಮೂವ್ ಆದ್ರೆ. ನೀವೆಲ್ಲರೂ ಪ್ಯಾಕೇಜಲ್ಲಿ ಹೋದ್ರು ಕೂಡ ಅದ್ರಲ್ಲಿ ಅವೆಲ್ಲ ಆ್ಯಡ್ ಆಗಿದೆಯಾ ಅಂತ ನೋಡ್ಕೊಳ್ಳಿ, ಇಲ್ಲ ನೀವೇ ಕಸ್ಟಮೈಸ್ ಮಾಡ್ಕೊಂಡ್ರು ಅದೆಲ್ಲ ಇದೆಯಾ ಅಂತ ಕೂಡ ಚೆಕ್ ಮಾಡ್ಕೊಳ್ಳಿ.
पार्टी के साथ जाने का इरादा नहीं है हमारा।
ನಿಮ್ಗೆ ಈಸಿ ಆಗಲಿ ಅನ್ನೋ ಒಂದು ಕಾರಣಕ್ಕೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಎಲ್ಲೆಲ್ಲಿ ಹೋಗ್ಬೋದು ಅನ್ನೋದನ್ನ ನಾನು ಹಾಕಿದ್ದೀನಿ.
लोग होते हैं ना, वो करते हैं।
ಈಗೇನಿಲ್ಲ, ನಾನು ಹೋಗೋ ಜಾಗನೆಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ರೋಡು, ಬಿಲ್ಡಿಂಗು ಎಲ್ಲ. ಇಲ್ಲಿಂದ ನಾನು ಸೀದಾ ಇವಾಗ ಬ್ಯಾಂಕಾಕ್ ಹೋಗ್ತಾ ಇದ್ದೀನಿ. ಸೊ ಈಗ ಬ್ಯಾಂಕಾಕ್ ಏರ್ಪೋರ್ಟ್ ಹತ್ರ ನಾನು ಹೋಗಿ ತಲುಪಬೇಕು ಅನ್ನೋದಕ್ಕೋಸ್ಕರ ಮಲೇಷ್ಯಾದಲ್ಲಿರುವ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ. ನೋಡಿ, ಅಲ್ಲಿ ರೆಡಾರ್ ಟವರ್ ಅದು. ಮಲೇಷ್ಯಾ ಏರ್ಪೋರ್ಟಿಗೆ ಬಂದು ಈ ಒಂದು ಏರ್ಪೋರ್ಟಿಂದ ನಾವು ಸೀದಾ ಸುವರ್ಣ ಭೂಮಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬ್ಯಾಂಕಾಕಿಗೆ ಹೋಗ್ತೀವಿ. ಬನ್ನಿ, ಏರ್ಪೋರ್ಟ್ ನಂಗೆ ಈ ವಿಡಿಯೋ ಎಲ್ಲ ತೋರಿಸ್ಬಿಡ್ತೀನಿ. ನೋಡಿ ಏರ್ಪೋರ್ಟ್ ಯಾವ ಥರ ಕಾಣುತ್ತೆ ಅಂತ. ನಾವು ಲಗೇಜ್ ಎಲ್ಲ ಇಳಿಸ್ಕೊಂತ ಇದೀವಿ ಆಚೆಗೆ. ಏರ್ಪೋರ್ಟ್ ಕೂಡ ತುಂಬಾ ಚಂದ ಉಂಟು ಮಾರಾಯ.
ಇದು ಒಂದು ಭಾಗ ಅಷ್ಟೇ, ಏರ್ಪೋರ್ಟ್ನ ಒಂದು ಭಾಗ. ಫುಲ್ ಟಯರ್ಡ್ ಆಗಿರೋದು ನಮ್ಮ ಮುಖದಲ್ಲಿ ಕಾಣಿಸ್ತಿತ್ತು. ಒಂದೆರಡು ಸೆಕೆಂಡ್ ವಿಡಿಯೋ ಇರಲಿ ಅಂತ ಏರ್ಪೋರ್ಟ್ನ ಸುತ್ತಮುತ್ತ ಹೊರಗಡೆ ಹೆಂಗ್ ಕಾಣುತ್ತೆ ಅಂತ ನಾವಿರೋ ಸ್ಪಾಟ್ ಜಾಗದಿಂದ ತೋರಿಸ್ತಾ ಇದ್ದೀನಿ. ಈಗ ಇದ್ರೊಳಗಡೆ ಹೋಗ್ತೀವಿ ನಾವು ಏರ್ಪೋರ್ಟ್ ಒಳಗಡೆ. ಈಗ ನಾವು ಮಲೇಷ್ಯಾ ಎಲ್ಲ ನೋಡಿ ಹೊರಗಡೆ ಬ್ಯಾಂಕಾಕ್ ಹೋಗೋಣ ಅಂತ ಬಂದ್ವಿ.
ಹ್ಞೂ sir, seven eleven sir.
ಫಸ್ಟು ಪಟಾಯಿಗೆ ಹೋಗ್ತೀವಿ ಬ್ಯಾಂಕಾಕಿಂದ. ಬ್ಯಾಂಕಾಕ್ ಏರ್ಪೋರ್ಟಲ್ಲಿ ಇಳ್ಕೊಂಡು ಮತ್ತೆ ಈ ಲೆವೆನ್ ಸೆವೆನ್ ಅಂತ ಏನು ನೋಡಿದ್ರಲ್ಲ, ಇದು ಸೂಪರ್ ಮಾರ್ಕೆಟು. ಇದು ಸುಮಾರಿದೆ, ಸಾವಿರಾರು ಇದೆ ನನ್ನ ಲೆಕ್ಕಕ್ಕೆ. ನನ್ನ ಲೆಕ್ಕಕ್ಕೆ ಲಕ್ಷಗಳೇ ಇದೆಯೇನಪ್ಪ ಗೊತ್ತಿಲ್ಲ. ಸುಮಾರು ಕಡೆ ಇದಾವೆ ನೋಡಿ, ಏರ್ಪೋರ್ಟ್ ಒಳಗಡೆನೂ ಇದಾವೆ.
Family mart ಇದ್ದಾವೆ, ಬಟ್ ಸ್ವಲ್ಪ ಕಮ್ಮಿ.
ಇದು ಏರ್ಪೋರ್ಟ್ ಒಳಗಡೆ ಹೋಗ್ತಾ ಇದೀವಿ.
ಈ ಸೆವೆನ್ ಇಲೆವೆನ್ ಜಾಸ್ತಿ ಸರ್.
ಇಲ್ಲೂ ನೀವೇನಾದ್ರು ತೊಗೊಂಬೋದಾರೆ ತೊಗೊಬೋದು. ತಿನ್ನೋದಕ್ಕೆ, ಶಾಪಿಂಗ್ ಮಾಡೋದಕ್ಕೆ ಎಲ್ಲಾನು ಸ್ಟೋರ್ಸ್ ಇಲ್ಲಿ ಇದಾವೆ. ನನ್ನ ಪ್ರಕಾರ ಏರ್ಪೋರ್ಟ್ ಒಳಗಡೆ ಅಷ್ಟು ಬಿಸ್ನೆಸ್ ಆಗಲ್ಲ. ಸುಮ್ಮನೆ ಒಂದು ಬ್ರ್ಯಾಂಡ್ಗೋಸ್ಕರ ಇಟ್ಟಿರ್ತಾರೆ. ಬ್ರ್ಯಾಂಡ್ ಅಂದ್ರೆ ಅವ್ರು ಒಳ್ಳೆ ಬ್ರ್ಯಾಂಡ್ ಆಗಿರುತ್ತಲ್ಲ. ಇಲ್ಲೆಲ್ಲ ಅವ್ರದ್ದು ನೋಡಿ ಫ್ಯಾಮಿಲಿ ಮಾರ್ಟ್, ಇದು ಕೂಡ ಸಿಕ್ಕಾಪಟ್ಟೆ ಸ್ಟೋರ್ಸ್ ಇದಾವೆ, ಸೂಪರ್ ಮಾರ್ಕೆಟ್ಗಳು ಇದಾವೆ.
ಓ, ರನ್ವೇ
ಕೆಲವೆಲ್ಲ ಬಿಸ್ನೆಸ್ ಆಗ್ಲಿ ಆಗದೆ ಇರಲಿ, ಮಾರ್ಕೆಟಿಂಗ್ ಅಂತ ಇಲ್ಲಿ ಬರೋ ಜನಗಳು ನೋಡ್ಲಿ, ಆಡ್ ಆಡ್ ತರನು ಆಗುತ್ತೆ ಸ್ಟೋರ್ ಇಟ್ಟಾಗ. ಮತ್ತೆ ಇಲ್ಲೂ ಇದೆಯಲ್ಲಪ್ಪ ಅಂತ ಒಂದು ಗ್ರೇಡ್ ಇರುತ್ತೆ ಅವ್ರಿಗೆ ಅನ್ನೋ ಒಂದು ಕಾರಣಕ್ಕೆ ಸುಮಾರು ಜನ ಬಿಸ್ನೆಸ್ ಆಗ್ಲಿ ಆಗದೆ ಹೋಗ್ಲಿ ಏರ್ಪೋರ್ಟ್ ಒಳಗಡೆ ಸುಮಾರು ಸ್ಟೋರ್ಸ್ ನ ಇಟ್ಟಿರ್ತಾರೆ.
ಎಲ್ಲ ರನ್ವೇ ಎಲ್ಲ ಕಾಣುತ್ತೆ
ಕೆಲವ್ರು ಬಿಸ್ನೆಸ್ ಮಾಡಿ ಲಾಭನೂ ಮಾಡ್ತಾರೆ, ಇಲ್ಲ ಅಂತ ಹೇಳಂಗಿಲ್ಲ. ಬಟ್ ಕೆಲವು ಬಿಸ್ನೆಸ್ ಏನಾಗಲ್ಲ, ಬಟ್ ಸ್ಟಿಲ್ ಅದೇನೆ ಹೆಸರಿಗೋಸ್ಕರ. ಇದು ಏರ್ಪೋರ್ಟ್ ನ ಒಳಗಡೆ, ಮಲೇಷ್ಯಾದಲ್ಲಿರುವ ಏರ್ಪೋರ್ಟ್ ನ ಒಳಗಡೆ ತೋರಿಸ್ತಾ ಇದ್ದೀನಿ. ಕುವಾಲಾಲಂಪುರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಬನ್ನಿ ನೋಡಿ ಹೆಂಗಿದೆ ಏರ್ಪೋರ್ಟ್.
ಸರ್. ಎಲ್ಲ ಡೀಟೇಲ್ಸ್ ಇಲ್ಲಿರುತ್ತೆ ಸರ್.
ಏನ್ ನಾವು ನೋಡಿದ್ರೆ ಏರ್ಪೋರ್ಟಾ, ನಮ್ಮಲ್ಲಿ ಇಲ್ದಿರೋ ಏರ್ಪೋರ್ಟಾ, ಇವೆಲ್ಲ ಮನ್ಸಲ್ಲಿ ಯೋಚನೆ ಬರ್ಬೋದು. ಅದಕ್ಕೆಲ್ಲ ನನ್ನ ಕಡೆಯಿಂದ ನೋ ಕಮೆಂಟ್ಸ್. ಎಷ್ಟೋ ಜನ ಇವ್ರಿಗೆ ಇದ್ರ ಬಗ್ಗೆ ಆಸಕ್ತಿ ಇರಲ್ಲ, ಕೆಲವರಿಗೆ ಆಸಕ್ತಿ ಇರುತ್ತೆ ಬಟ್ ನೋಡಕ್ ಆಗ್ತಿರಲ್ಲ. ಅಟ್ಲೀಸ್ಟ್ ನನ್ನ ವಿಡಿಯೋ ಯಾರಾದ್ರೂ ಒಬ್ಬರು ಅಂತವ್ರು ನೋಡ್ಬಿಟ್ರು ಅಟ್ಲೀಸ್ಟ್ ವಿಡಿಯೋ ಮಾಡಿದಕ್ಕೆ ಸಾರ್ಥಕ. ಅಟ್ಲೀಸ್ಟ್ ಯಾರು ನೋಡದೆ ಹೋದ್ರು ನನಗೆ ನನಗೆ ಸಾರ್ಥಕ ಪಡ್ಕೊಂತೀನಿ. ಯಾಕಂದ್ರೆ ಒಂದಷ್ಟು ವರ್ಷ ಬಿಟ್ಟು ವಾಪಸ್ ನೋಡಿದಾಗ ಇಲ್ಲ ನಾನು ಹೋಗಿದ್ನಲ್ಲ ಅಂತ ಒಂದು ಫೀಲ್ ಮನ್ಸಿಗೆ ಖುಷಿ ಕೊಡುತ್ತೆ ಅಷ್ಟೇ, ಏನಿಲ್ಲ.
ಸರ್ ಇಲ್ಲೇ ಲೆಫ್ಟು ಸರ್.
ಮಲೇಷ್ಯಾದಲ್ಲಿರುವ ಏರ್ಪೋರ್ಟ್ನ ಒಳಗಡೆ ಇಂದ ನಾವು ಈಗ ಮತ್ತೆ ನೋಡಿ ಕತ್ಲಾಗ್ತಿದೆ, ರಾತ್ರಿ ಆಗ್ತಿದೆ. ಏರೋಪ್ಲೇನ್ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಪಾರ್ಕ್ ಮಾಡಿದಾಗ ಹೆಂಗ್ ಪಾರ್ಕ್ ಮಾಡೋರು ಅಂತ ತೋರಿಸ್ತಿದ್ದೀನಿ. ಅದು ಗ್ಲಾಸು ಸರಿಯಾಗಿ ಕಾಣಿಸಲ್ಲ, ನಿಮ್ಗೆ ಝೂಮ್ ಮಾಡಿ ತೋರಿಸಿದ್ದೆ.
ಹಾಂ ಹ್ಞೂ ಸರ್.
ಮತ್ತೆ ಈಗ ನೋಡಿ ಹಂಗೆ ಏನ್ ನೋಡಿ ಲಗೇಜ್ ಎಲ್ಲ ನಾವು ಚೆಕ್ ಇನ್ ಲಗೇಜ್ ಎಲ್ಲ ಹಾಕಿದ್ವು. ಹಾಕ್ಬಿಟ್ಟು
ಎಲ್ಲ ಡ್ಯೂಟಿ ಫ್ರೀ ಅಂತಾರೆ, ಏನೂ ಕಮ್ಮಿ ಇಲ್ಲ ಸರ್, ಎಲ್ಲ ಅದೇ ರೇಟ್ ಐತೆ
ಮತ್ತೆ ಗೇಟ್ ಕಡೆ ಹೋಗ್ತಾ ಇದೀವಿ. ಎಷ್ಟೊಂದು ಅಂಗಡಿಗಳಿದೆ, ಇವ್ರಿಗೆಲ್ಲ ಬಿಸ್ನೆಸ್ ಆಗುತ್ತಾ ಅನ್ನೋದೇ ಡೌಟ್ ನನಗೆ.
ಸರ್. ನಾವು ಯಾವ ಸರ್ ಎಂಡಿಗೆ ಬಂದಂಗಿದ್ದೀರಿ
ಏನ್ ಬಿಸ್ನೆಸ್ ಮಾಡ್ತಾರೋ ಏನೋಪ್ಪ. ಯಾಕಂದ್ರೆ ಜನ ಇರ್ತಾರಿಲ್ಲ ಅಂತಲ್ಲ, ಎಲ್ಲರೂ ಎಲ್ಲಾನು ತಗೊಂತಾರಂತನೂ ಅಲ್ಲ.
ಸರ್? ಆರಾಮ ಸಿಗ್ನಲ್. ಹಾಂ ಸರ್,
ಇದು ಲಾಂಜು, ಟ್ರಾವೆಲ್ ಕ್ಲಬ್ ಲಾಂಜು. ನಿಮ್ಮ ಹತ್ರ ಕಾರ್ಡ್ ಇದ್ರೆ ಇಲ್ಲಿ ಹೋಗಿ ಆರಾಮಾಗಿ ಫ್ರೀಯಾಗಿ ಊಟ ಮಾಡ್ಬೋದು.
ಈಗ ನಾವು ಇಲ್ಲೇ ಕೂತಿರ್ಬೇಕು ಸರ್, ಡಿಲೇ ಆಯಿತು ಅನ್ನೋದಷ್ಟೇ ಸರ್.
ನಮಗೆ ಟೈಮ್ ಇರಲಿಲ್ಲ, ಅದಕ್ಕೆ ಊಟ ಏನು ಬೇಡ ಅಂತ ಹಂಗೆ ಓಡ್ತಾ ಇದ್ದೀವಿ.
ಮ್ಯಾನೇಜ್ ಮಾಡ್ತಾರೆ ಅಂದರೆ ನೀನು ನೋಡಿದ್ರೆ ಅವನು ಅವ್ನು ಹೆಂಗೆ ನೋಡಿ
ಹಾಂ ಸರ್,
ನೋಡಿ ಸಿಕ್ಕಾಪಟ್ಟೆ ದೊಡ್ಡದು, ಎಲ್ಲಿ ಇಳಿತೀವೋ ಎಲ್ಲಿ ಹತ್ತುತ್ತೀವೋ ಏನೂ ಸರಿಯಾಗಿ ಗೊತ್ತೇ ಆಗಲ್ಲ, ಅಷ್ಟು ದೊಡ್ಡ ಏರ್ಪೋರ್ಟ್ ಇರುತ್ತೆ.
ಏರ್ಪೋರ್ಟ್ ಕಲ್ಚರ್
ಮತ್ತೆ ಇಲ್ಲಿ ನಾನು ಒಂದು ಆ್ಯಪಲ್ ವಾಚ್ಗಳನ್ನ ವಿಚಾರಿಸಿದೆ, ಮತ್ತೆ ಆ್ಯಪಲ್ ಫೋನ್ಗಳ ಬಗ್ಗೆ ವಿಚಾರಿಸಿದೆ.
ಹಾಂ ಹಾಂ ಸರ್. ಸರ್ ಸೋನಿದು ನೋಡೋಣ ಬನ್ನಿ ಸರ್, ಇನ್ನೂ ಟೈಮ್ ಇದೆ.
ಇಂಡಿಯಾ ಕಂಪೇರ್ ಮಾಡಿದ್ರೆ ಮಲೇಷ್ಯಾದಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ.
ಸರ್ ಊಟ ಸರ್ ನಾಲ್ಕೂವರೆ ಸಾವಿರ ರೂಪಾಯಿ ಪ್ಲೇಟ್.
ಹೆಚ್ಚು ಕಮ್ಮಿ ಒಂದು ತೊಂಬತ್ತು ಸಾವಿರ ಅಲ್ಟ್ರಾ ಟು ವಾಚ್ ಇದ್ರೆ ಇಲ್ಲಿ ನಿಮ್ಗೆ ಅದೇ ವಾಚು ಅರವತ್ತ್ಮೂರು ಸಾವಿರಕ್ಕೆ ಸಿಗುತ್ತೆ, ತುಂಬ ಕಮ್ಮಿ. ಮತ್ತೆ ರೆಸ್ಟೋರೆಂಟ್ ನೋಡಿ ಸುಮಾರು ಚೇರ್ಗಳು ಖಾಲಿ ಇದಾವೆ. ನೈಟ್ ಕೂಡ ಹೌದು, ಬಟ್ ಆದ್ರೂ ಏನಕ್ಕೆ ಇಷ್ಟು ಖಾಲಿ ಇದಾವೆ ಗೊತ್ತಿಲ್ಲ. ಬಟ್ ಬಾಡಿಗೆನೇನು ಕಮ್ಮಿ ಇರಲ್ಲ, ಸಿಕ್ಕಾಪಟ್ಟೆ ಜಾಸ್ತಿನೇ ಇರುತ್ತೆ ಬಾಡಿಗೆಯಲ್ಲಿ. ಹ್ಮ್ ನೋಡಿ ಯಾವ ಥರ ಇದೆ ಏರ್ಪೋರ್ಟು. ಮೂಲೆ ಮೂಲೆಯಲ್ಲೂ ಇಂಚ್ ಇಂಚು ತೋರಿಸ್ತಾ ಇಲ್ಲ, ಎಲ್ಲೆಲ್ಲಿ ಹೋಗ್ತೀನೋ ಅಲ್ಲಲ್ಲಿ ಅವಾಗ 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 ಆದಷ್ಟು ವಿಡಿಯೋ ಮಾಡ್ತಾ ಇದ್ದೀನಿ. Gate number Q nine Q ಆ ಥರ. ಹ್ಮ್ ಈಗ ನಾವು ಏರೋಪ್ಲೇನ್ ಒಳಗಡೆ ಹೋಗ್ತಾ ಇದ್ದೀವಿ. ಏರೋಪ್ಲೇನ್ ಒಳಗಡೆ ಹೋಗುವಂಥ ಒಂದು ಕಾರಿಡಾರ್ ಅಂತಾರದು ಅಂದ್ಕೊಳ್ಳಿ, ಪ್ಯಾಸೇಜ್ ಇದೇನಂತಾರೋ ಗೊತ್ತಿಲ್ಲ ಇದು ಕರೆಕ್ಟಾಗಿ. ನಾನು ಮಾತಾಡ್ ಮಾತಾಡ್ ನನಗೆ ಬೇಜಾರಾಗಿ ಹೋಗಿದೆ, ಸುಸ್ತಾಗ್ತಿದೆ. ಇನ್ನು ಕೇಳೋರ್ಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಿಲ್ಲ. ಹ್ಮ್, ಆಯ್ತು ನಡಿಯಪ್ಪ, ಎಷ್ಟು ವಿಡಿಯೋ ಮಾಡ್ತೀಯ. ಹ್ಮ್ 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 ನೋಡಿ ಏರೋಪ್ಲೇನ್ ಒಳಗಡೆ ಖಾಲಿ ಖಾಲಿ. ನಾನೇ ಫಸ್ಟ್ ಬಂದೆ ಒಳಗಡೆಗೆ. ಹೆಂಗಿದೆ ಏರೋಪ್ಲೇನ್ ನೋಡಿ, ಈ ಕಡೆ ಮೂರು ಆ ಕಡೆ ಮೂರು ಸೀಟು. ಮತ್ತೆ ನಮ್ಮ ಲಗೇಜ್ ನೋಡಿ ಕಾಣ್ತಿದೆ ನಿಮ್ಗೆ. ನಾನು ಫಸ್ಟ್ ಟೈಮ್ ಈ ತರ ನೋಡ್ತಾ ಇರೋದು. ನಾವು ಹೋಗ್ತಿರೋ ಏರೋಪ್ಲೇನ್ ಒಳಗಡೆ ನಮ್ದು ಲಗೇಜು ಬ್ಯಾಗು ನಮ್ಮ ಏರೋಪ್ಲೇನ್ ಒಳಗಡೆ ಹಾಕ್ತಿರೋದನ್ನ ಇವತ್ತು ಇದೇ ಫಸ್ಟ್ ನೋಡ್ತಾ ಇರೋದು ನಾನು. ನೋಡಿ ನೀಟಾಗಿ ಎಲ್ಲಾನು ಈ ತರ ಟ್ರಾಲಿಲಿ ಹಾಕೊಂಡ್ ಬರ್ತಾರೆ. ಈ ತರ ಎತ್ತೆತ್ತು ಹಾಕ್ಬಿಟ್ಟು ಬೆಲ್ಟಲ್ಲಿ ಹಾಕ್ಬಿಟ್ಟು ಒಳಗಡೆ ಕಳಿಸ್ತಾರೆ. ನೀಟಾಗಿ ಹೋಗಿ ಒಳಗಡೆ ಎಲ್ಲ ಅದನ್ನ ಒಳಗಡೆ ಒಬ್ರು ಇರ್ತಾರೆ, ತೆಗೆದು ತೆಗೆದು ಜೋಡಿಸ್ಕೊಂತಾ ಇರ್ತಾರೆ. ಎಲ್ಲ ಆದ್ಮೇಲೆ ವಾಪಸ್ ಅವ್ರು ಆಚೆ ಬರ್ತಾರೆ. ಈ ತರ ನಮ್ ಲಗೇಜ್ ಒಳಗಡೆ ಹೆಂಗ್ ಹೋಗುತ್ತೆ ಅಂತ ತೋರಿಸ್ತಾ ಇದೀನಿ ನೋಡಿ. ಮತ್ತೆ ಏರೋಪೋರ್ಟ್ ಸುತ್ತಮುತ್ತ ಯಾವ ತರ ಇದೆ, ಒಳಗಡೆ ಏರೋಪ್ಲೇನ್ ನಿಂತಿರೋ ಜಾಗನ ತೋರಿಸ್ತಾ ಇದೀನಿ ನೋಡಿ. ಹ್ಮ್ ಚಂದ ಉಂಟು. ಬಟ್ ಏನ್ ಟಿವಿ ಇಲ್ಲ ಏನಿಲ್ಲ ಟೈಮ್ ಪಾಸ್ ಮಾಡಕ್ಕೆ. ನಮ್ಮ ಫೋನ್ ಏನೋ ನೋಡಿ, ಅಲ್ಲಿ ನಮ್ ಗ್ರೀನ್ ಕಲರು ವಿತ್ ಎಲ್ಲೋ ಪಟ್ಟಿ ಕಾಣಿಸ್ತಿದೆಯಲ್ಲ, ಅದೇ ನನ್ನ bag luggage, check in bag. ನನ್ನ ಕಣ್ಣಲ್ಲಿ ನನ್ನ ಲಗೇಜ್ ನಾವು ಏರೋಪ್ಲೇನ್ ಒಳಗಡೆ ಹೋಗ್ತಿರೋದು ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ಇರ್ಲಿ, ಇದು ಒಂದು ಎಕ್ಸ್ಪೀರಿಯನ್ಸ್ ಅಲ್ವೇ, ಎಲ್ಲಿ ಪ್ರತಿಯೊಂದು ಎಕ್ಸ್ಪೀರಿಯನ್ಸ್, ಅದ್ರಲ್ಲಿ ಇದು ಒಂದು ಎಕ್ಸ್ಪೀರಿಯನ್ಸ್. ಎಲ್ಲ ಲಗೇಜ್ನ ತುಂಬ್ತಾ ಇದ್ದಾರೆ ಇನ್ನೂ. ಮತ್ತೆ ಅದು ಖಾಲಿ ಆಯ್ತು, ಇನ್ನೊಂದು ಟ್ರಾಲಿ ಹಿಂದ್ಗಡೆ ಇರೋ ಟ್ರಾಲಿನ ಓಪನ್ ಮಾಡ್ತಾರೆ, ಅದರಲ್ಲಿರೋ ಲಗೇಜ್ನೆಲ್ಲ ಮತ್ತೆ ತುಂಬ್ತಾರೆ. ಮತ್ತೆ ಬೆಲ್ಟಲ್ಲಿ ಹಾಕ್ತಾರೆ ವಾಪಸ್ ಅಲ್ಲಿ ಹೋದ್ಮೇಲೆ, ಬೇರೆ ಏರ್ಪೋರ್ಟ್ಗೆ ಹೋದ್ಮೇಲೆ ಅಲ್ಲಿ ನಾವು ಅದು ಯಾವ ಬೆಲ್ಟಲ್ಲಿ ಇರುತ್ತೆ ಅಂತ ನೋಡಿ ಎತ್ಕೊಂಡು ಹೋಗ್ಬೋದು. ಈ ಥರ ಎಲ್ಲ ಲಗೇಜ್ನ ತುಂಬಿದ್ರು. ಈಗ ಏರೋಪ್ಲೇನ್ ಟೇಕ್ ಆಫ್ ಆಗ್ತಿದೆ. ಮೇಲೇರುವ ಸಮಯ. ಮಲೇಷ್ಯಾದಿಂದ ಥೈಲ್ಯಾಂಡ್ ಕಡೆಗೆ ನಮ್ಮ ಪಯಣ. ಹ್ಮ್ ಸಿಕ್ಕಾಪಟ್ಟೆ ಫಾಸ್ಟಾಗಿ ಒಂದು ಇನ್ನೂರ ಎಂಬತ್ತರಿಂದ ಮುನ್ನೂರು ಕಿಲೋಮೀಟರ್ ಸ್ಪೀಡ್ ಹೋಗ್ತಿದ್ದಂಗೆ ಟೇಕ್ ಆಫ್ ಆಗುತ್ತೆ. ಮೇಲೆ ಕಾರತ್ತೆ ಏರೋಪ್ಲೇನು. ನೋಡಿ ಏರ್ಪೋರ್ಟ್ ಹೆಂಗೆ ಕಾಣುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತಿದ್ದೀನಿ. Kuala Lumpur international airport, Malaysia.
ವಾವ್, ಸೂಪರಾಗಿ ಕಾಣ್ತಿದೆ. ವಿಡಿಯೋದಲ್ಲಿಗಿಂತ ನೀವು ಲೈವ್ ಆಗಿ ನೋಡ್ಬೇಕು, ಇನ್ನೂ ಚೆನ್ನಾಗಿರುತ್ತೆ ಇದು. ಈ ಲೈಟಿಂಗು, ಈ ಒಂದಿದು, ನಮ್ಮ ದೇಶ, ನಮ್ಮ ಪ್ರಪಂಚ, ನಮ್ಮ ಭೂಮಿ, ನಮ್ಮ ಟೆಕ್ನಾಲಜಿ ಹೆಂಗೆಲ್ಲ ಡೆವಲಪ್ ಆಗಿದೆ, ಹೆಂಗೆಲ್ಲ ಇದೆ, ಇದೆಲ್ಲ ಒಂಥರ ಖುಷಿ ಕೊಡುತ್ತೆ ಇವ್ರೆ. ಯಾರು ಏನೇ ಹೇಳ್ಬೋದು, ನೀವು ಟ್ರಾವೆಲಿಂಗ್ ಒಂದ್ಸಲಿ ಮಾಡಿ ನೋಡಿ, ಅದನ್ನ ಅಡಿಕ್ಷನ್ ಮಾಡ್ಕೊಂಡ್ಬಿಡ್ತೀರ ನೀವು, ಅಷ್ಟು ಖುಷಿ ಕೊಡುತ್ತೆ ಲೈಫಲ್ಲಿ. ಬರೀ ಕುಡ್ಕೊಂಡು ತಿನ್ಕೊಂಡು ಜೀವನ ಮಾಡೋದಕ್ಕಿಂತ ಟ್ರಾವೆಲಿಂಗ್ ಮಾಡಿ, ಅದ್ರಲ್ಲಿ ಸಿಗೋ ಸುಖ ನೆಮ್ಮದಿ ಬೇರೆ ಥರನೇ ಇರುತ್ತೆ. ಕುಡೀರಿ, ಲೈಟಾಗಿ ಕುಡೀರಿ, ತಿನ್ನಿ, ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ತಿನ್ನಿ, ಆರಾಮಾಗಿರಿ, ಈ ಥರ ಎಲ್ಲ ಎಂಜಾಯ್ ಮಾಡಿ, ಎಷ್ಟು ಖುಷಿ ಅನ್ಸುತ್ತೆ ಗೊತ್ತಾ ಲೈಫಲ್ಲಿ. ನೋಡಿ ಹೆಂಗೆ ಕಾಣುತ್ತೆ ಮೇಲೆಯಿಂದ, ಹೆಂಗಿದೆ ಗೊತ್ತಾ ವ್ಯೂ. ಹ್ಞೂ ನೀವು ವಿಡಿಯೋದಲ್ಲಿ ನೋಡ್ತಿದ್ದೀರಾ ಅಷ್ಟು ಅನಿಸ್ತೇ ಇರ್ಬೋದು, ನನಗಂತೂ ಲೈವಾಗಿ ನೋಡ್ತಾ ಇದ್ದೀನಲ್ಲ, ಸಕ್ಕದಾಗಿ ಅನಿಸ್ತಿದೆ, ಒಂಥರ ಖುಷಿ ಕೊಡ್ತಿದೆ ಅದು. ಸರಿ, ಸಾಕು ವಿಡಿಯೋ, ಇದು ಜಾಸ್ತಿ ಉದ್ದ ಆದರೆ ಮತ್ತೆ ನೀವು ಬೈಕೊಂತೀರಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರು, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಆ ವಿಡಿಯೋ ಬ್ಯಾಂಕಾಕ್ ಪಟಾಯ ಆಗಿರುತ್ತೆ, ಓಕೆನಾ? ಅಲ್ಲಿವರೆಗೂ take care, bye bye bye.